ಇಲ್ಲಿ just miss railway gate close ಆಗ್ಬಿಟ್ಟು ನಾನು ಸ್ಟಾರ್ಟ್ ಮಾಡಿಲ್ಲ.
ಆದ್ರೆ ನೀಡ್ಸ್ಗಳು, ಡಿ ಬಾಸ್ ಅಭಿಮಾನಿ ಆದ್ರೆ ಅನ್ನ.
ಏ ಅಂತೂ ಏನು ಇಲ್ಲ feeling. Guys, welcome welcome back to my channel Suma Vlogs. ಇವತ್ತು ಆಕ್ಚುಲಿ ಮತ್ತೆ ನಾನು ಏನು ಎಷ್ಟು ಅನ್ಕೋತೀನಿ ಕಾರಲ್ಲಿ ಸ್ಟಾರ್ಟ್ ಮಾಡಬಾರ್ದು ಅಂತ, ಬಟ್ ಅದೇ ತರ ಸಿಚುವೇಶನ್ ಬಂದ್ಬಿಡುತ್ತೆ, ಕಾಂಟ್ ಹೆಲ್ಪ್. ಓಕೆ, ಇವತ್ತು ಊರಲ್ಲಿ ಜಾತ್ರೆ ಇದೆ. ಸೊ ಅದಕ್ಕೆ ಎಲ್ರೂ ಇನ್ವೈಟ್ ಮಾಡಿದೀವಿ ಅಂತ ಹೇಳಿದ್ವಲ್ಲ, ಸೊ ಅಕ್ಕ ಬಾವನು ಬರ್ತಿದ್ದಾರೆ. ಸೊ ಅವ್ರನ್ನ ಅವ ಆಕ್ಚುಲಿ ಲಾಸ್ಟ್ ಟೈಮು ವಿಶು ಹಾವೇರಿಲೇ ಕಾರ್ ಬಿಟ್ಟು ಹೋಗಿದ್ದ. ಸೊ ಅದಕ್ಕೆ ಇವಾಗ ಟ್ರೈನಲ್ಲಿ ಬರ್ತಿದ್ದಾರೆ. ಅವ್ರನ್ನ ಪಿಕ್ ಮಾಡೋದಕ್ಕೆ ನಾನು ಮತ್ತೆ ಕಿರಣ್ ಹೋಗ್ತಿದ್ದೀವಿ. ಇವಾಗ ಟೈಮ್ ಆಗೋಗಿದೆ. ಇಲ್ಲೂ ಏನೋ ಪಲ್ಲಕ್ಕಿದಿತ್ತು, ಕರೆಕ್ಟ್ ಟೈಮ್ಗೆ ಇವರು ಬರ್ತಿದ್ದಾರೆ, ಪಲ್ಲಕ್ಕಿನೂ ಬರ್ತಿದೆ. ಸೊ ಇವಾಗ ಮನೆಯವರೆಲ್ಲ ಪಲ್ಲಕ್ಕಿ ನೋಡಕ್ ಹೋಗಿದ್ದಾರೆ. ನಾವು ಚಿಕ್ಕ ಜಾಜರ್ಗೆ ಹೋಗ್ತಿದೀವಿ ಇವಾಗ. ಅಂಡ್ ಅಪ್ಪ ಅಮ್ಮ ಎಷ್ಟು ಹನ್ನೊಂದು ಗಂಟೆಗೆ ಬರ್ತಾರೆ. ಅವರು ಅವ್ರು ಬೇರೆ ಸ್ಟೇಷನ್ಗೆ ಅವ್ರು ಬೇರೆ ಸ್ಟೇಷನ್ಗೆ ಬರ್ತಾರೆ. ಅವ್ರನ್ನ ಪಿಕ್ ಮಾಡಕ್ ಮತ್ತೆ ಹೋಗ್ಬೇಕು ಹನ್ನೊಂದು ಗಂಟೆಗೆ. ಇವನ್ ಜುಯ್ ಜುಯ್ ಅಂತ ಹೋಗ್ತಿದ್ದೆ, ನನ್ಗೆ ಭಯ ಆಗ್ತಿದೆ ಇವತ್ತು. ಯಾಕೆ ಕಿರಣ್ ಇಷ್ಟು ಸ್ಪೀಡಾಗಿ ಡ್ರೈವ್ ಮಾಡ್ತಿದ್ದೀರಾ?
ಹ್ಮ್ ಟ್ರೈನ್ ಒಂಬತ್ತುವರೆಗೆ ಇಲ್ಲಿಂದ ಹೋಗಕ್ಕೆ ಬೇಕು ಇಪ್ಪತ್ತು ನಿಮಿಷ, ಇಪ್ಪತ್ತೈದು ಮೂವತ್ತು ನಿಮಿಷ.
ಓಕೆ, ಟ್ರೈನ್ ಮೀನ್ಸ್ ಅವ್ರು ವೇಟ್ ಮಾಡ್ಬೇಕಾಗುತ್ತೆ ಅಂತ ಝುಯ್ ಝುಯ್ ಅಂತ ಹೋಗ್ತಿದ್ದಾರೆ ಇವಾಗ. ಅಂಡ್ ಮನೇಲೆಲ್ಲ ಪ್ರಿಪ್ರೇಷನ್ ನಡೀತಿದೆ, ಇದು ಅಡಿಗೆದು ಅದೆಲ್ಲ. ಹ್ಮ್ ನಿನ್ನೆ ಬೇರೆ ಉಪವಾಸ ಇತ್ತು, ಒಂದೇ ಟೈಮ್ ಊಟ ಮಾಡಿದೀನಿ, ಫುಲ್ ಹಶ್ವಾಗ್ತಿದೆ. ನೋಡ್ಬೇಕು ಇವಾಗ ಇವ್ರನ್ನ ಪಿಕ್ ಮಾಡಿ ದೇವಸ್ಥಾನಕ್ಕೆ ಹೋಗಿ ಊಟ ಮಾಡ್ಬೇಕು, ಅಲ್ಲ ಟಿಫನ್ ಮಾಡ್ಬೇಕು ಆಕ್ಚುಲಿ. ಇಲ್ಲಿ just miss railway gate close ಆಗ್ಬಿಡ್ತಿತ್ತು, just just miss. ಇಷ್ಟೊತ್ತು ಸ್ಪೀಡಾಗಿ ಬಂದಿದ್ದೆಲ್ಲ ವೇಸ್ಟ್ ಆಗಿ ಹೋಗ್ತಿತ್ತು. ಇವಾಗ ಹಾರ್ನ್ ಹಾಕಿದ್ದಕ್ಕೆ ಪಾಪ ಓಪನ್ ಮಾಡಿದ್ರು ಅವರು, ಇಲ್ಲಾಂದ್ರೆ ಇಲ್ಲಿ ಎಷ್ಟೊತ್ತು ವೇಟ್ ಮಾಡ್ಬೇಕಾಗಿತ್ತು. ಇಲ್ಲಿ ಬರ್ತಾ ಇದ್ದಾರೆ. ಏನ್ರಿ ಮಮ್ಮ ಇದು ಎರಡೆರಡು ಲಗೇಜ್?
ಹ್ಮ್ ಲ್ಯಾಪ್ಟಾಪ್ಸ್ ಎರಡು ದಿನದ್ದು.
ಮಗನ ಊರಲ್ಲಿ ಬಿಟ್ಟು ಬಂದಿದ್ದೀನಿ ಅಂತ ಇದೇ ಮಗು ಹೋಗ್ಬಿಟ್ಟಿದೆ ನಮ್ಮ ಮಾವಂಗೆ.
ಇದೇ ಪಲ್ಲಕ್ಕಿ ಆ್ಯಕ್ಚುಲಿ ನಾವು ಮಿಸ್ ಮಾಡ್ಕೊಂಡಿದ್ದು. ಸೊ ಅವರು ನಮಗೋಸ್ಕರ ವಿಡಿಯೋ ರೆಕಾರ್ಡ್ ಮಾಡಿದ್ದಾನೆ.
So how is your feeling meeting him after fifteen days?
Can't express.
ಇವಂಗಂತೂ ಏನು ಇಲ್ಲ ಫೀಲಿಂಗು.
I can't express myself. ಇಲ್ಲಿ ನೋಡಿ ನನ್ನ ರಂಗೋಲಿಯ ಪ್ರದರ್ಶನಗಳು. ಇವತ್ತು ಬೇಗನೆ ಎದ್ದು ರಂಗೋಲಿ ಹಾಕಿದ್ದೀನಿ ನಾನು.
ಓಕೆ, ಇವಾಗ ರೆಡಿಯಾಗಿ ಎಲ್ಲರೂ ದೇವಸ್ಥಾನಕ್ಕೆ ಹೋಗ್ತಿದೀವಿ. ಇಲ್ಲೊಂದ್ ಕಾರು ಮತ್ತೆ ಅಲ್ಲೊಂದ್ ಕಾರ್ ಹೋಗ್ತಿದೆ.
ಓಕೆ, ಇವಾಗ ಇನ್ನೇನು ಜಾತ್ರೆಗೆ ಬಂದ್ಮೇಲೆ ಇದು ಶ್ರೀಯು
ಇಲ್ಲಿ ಅದ್ ಬೇಡ, ಈ ಕಡೆ ನೋಡ್ಬಾ,
ಇವ್ರು ಇಲ್ಲಿ ಅಲ್ಲೂ ಒಳಗಡೆ ಹೋಗಿ ಏನೋ ಕಿತಾಪತಿ ಮಾಡ್ತಿದ್ರು ನೋಡಿ ಇವ್ರು.
ಈ ಕಡೆ ನೋಡ್ಬಾ.
ಶೋನ ಇಲ್ಲೇ ಮಾರ್ಕೊಂತ ಇದ್ಬಿಡ್ತೀನಿ ನೀನು. ಹಾ ಇಲ್ಲೇ ಇದ್ಬಿಡು. ಅಕ್ಕ ಕ್ವಾಲಿಟಿ ಚೆಕ್ ಮಾಡಿ ಜಾತ್ರೆಲಿ ಐಟಮ್ಸ್ ತಗೊಂತಿದ್ದಾಳೆ ಇವಳು. Show your face Usha.
Pack ಮಾಡಿಡ್ತಾರೆ, ಆಮೇಲೆ ಕೊಡ್ತೇನೆ.
Working condition ಇದೆಯಂತಿದು. ಸೊ ಇದನ್ನ
ಇದ್ರಾಗ ಇಟ್ಟ ಪ್ಯಾಕ್ ಮಾಡಿ. ಹಾವೇರಿಗೆ ಹೋದ್ಕೂಡ್ಲೆ ಓಪನ್ ಮಾಡೋದು, ಹಾವೇರಿಗೆ ಹೋದ್ಕೂಡ್ಲೆ ಓಪನ್ ಮಾಡೋದು, ಹಾವೇರಿಗೆ ಹೋದ್ಕೂಡ್ಲೆ ಓಪನ್ ಮಾಡೋದು.
ಇಲ್ಲಿ ನೋಡಿ ಎಷ್ಟು ಎಕ್ಸೈಟೆಡ್ ಆಗಿದ್ದಾನೆ ಅವನು. ಸೋನಾ ಏನಿದು?
ಇವನಂತೂ ಏನು ಡೈ ಹಾರ್ಡ್ ಫ್ಯಾನ್ ಅಂತಾರಲ್ಲ, ಡಿ ಬಾಸ್
ದರ್ಶನ್ ವ್ಲಾಗಿಗೆ ಏನಾದ್ರು ಮಾತಾಡ,
ಏನ್ ಮಾತಾಡೋಣ
ಅವ್ರದ್ದು ಡೈ ಹಾರ್ಡ್ ಫ್ಯಾನು, ಆ ಥರ
ಸ್ವಲ್ಪ ಜೋರಾಗಾರು ಮಾತಾಡ.
ನಾವು ಮಾತಾಡೋದು ನಮ್ಮ ಬಾಸ್ ಬಗ್ಗೆನೋ ಮಾತಾಡೋದು.
ಕ್ರೇಜ್ ಇದೆ ಅವನಿಗೆ ಡಿ ಬಾಸ್ ಅಂತಂದ್ರೆ.
ಸುಮಕ ಒಂದ್ ಎಲೆ ನಿನ್ ಡಾರ್ಲಿಂಗಿಗೆ ಎಲೆ ಬೇಕಾಗಿರೋದು.
ಇವ್ರು ಇಲ್ಲಿ ಫೋನಲ್ಲಿ ಬ್ಯುಸಿ ಇದ್ದಾರೆ, ಊಟ ಮಾಡೋದ್ ಬಿಟ್ಟು.
ಇವನು ಅವ್ರ ಹುಡುಗಿ ಅವ್ರ ಹುಡುಗಿ ಜೊತೆ ಮಾತಾಡಿ ಎಲ್ಲ ಡೀಟೇಲ್ಸ್ ಕೊಟ್ಟು ಈಗ ಹೊಡಿತಾನೆ.
ಗರ್ಲ್ ಫ್ರೆಂಡ್ ಜೊತೆ ಬ್ಯುಸಿ ಇವರು. ನೀವು
ನಾನು ಪಾಡಿಗೆ ಊಟ ಮಾಡ್ತೀನಿ.
ಗರ್ಲ್ ಫ್ರೆಂಡ್ ಆಲ್ರೆಡಿ ಮಾತಾಡ್ಸಿಟ್ಟು
ಇವನ್ ಗರ್ಲ್ ಫ್ರೆಂಡ್ ಹುಡ್ಕದ್ರಲ್ಲಿ ಬ್ಯುಸಿ.
ಹ್ಮ್
ಇದ್ದು ಐತಿ.
ನಿಮ್ದ್ರಿ
ಅವನು ಅಪ್ಡೇಟ್ ಮಾಡಿ ಊಟ ಮಾಡಿ ಅಪ್ಡೇಟ್
ಉಣ್ಣ ಹಚ್ಚಿದೆ,
ಊಟ ಮಾಡೋದ್ರಲ್ಲಿ ಬ್ಯುಸಿ.
ಮಾಡ್ತಾನ ಅವನು.
ಊಟ ಮಾಡ್ತೀನಿ ಫಸ್ಟ್.
ಏನೋ ಹೇಳ್ತೀನಿ ಅಂದಲ್ಲ,
ಜೈ ಡಿ ಬಾಸ್, ಅಪ್ಪಟ ಡಿ ಬಾಸ್ ಅಭಿಮಾನಿ.
ಅಪ್ಪಟ ಡಿ ಬಾಸ್ ಅಭಿಮಾನಿ.
ಅಪ್ಪಟ್ಟ ಡಿ ಬಾಸ್ ಅಭಿಮಾನಿ ಇಲ್ಲಿದ್ದಾನೆ ನೋಡಿ. ಅಮ್ಮ ನಿಮ್ಮ ಮಾತು ಏನಿಲ್ಲ, ಹೋಗ್ ಸಾಕ್ ಮುಂದೆ.
ನಮ್ದೇನಿಲ್ಲ, ಎಲ್ಲ ಮುಗ್ದ.
ನಂದಂತೂ ಏನಿಲ್ಲ.
ಹೇಳ್ರಿ ಒಂಚೂರು.
ನನ್ ಪರವಾಗಿ ನೀನೇ ಲುಂಗಿ ಕಟ್ಟಿದ್ದೀರ, ನೀನೇ ಹೇಳ್ಬಿಡು.
ಏನಿಲ್ಲ,
ಸುಮಕ್ಕ ಲಾಗ್ ಭಾರಿ ಚೆನ್ನಾಗಿರುತ್ತೆ, ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ನನ್ ಫ್ಯಾನ್ ಫ್ಯಾನ್ ನೋಡ್ರಿ ಇಲ್ಲಿ. ಇವ್ರು ಹೋಗತ್ತಕ್ ಸಾಕು. ಇಲ್ಲಿ ಇನ್ನ ಅಡ್ಗೆ ನಡೀತಿದೆ, ಹೋಳಿಗೆ ಮಾಡ್ತಿದ್ದಾರೆ ಇಲ್ಲಿ. ಸುಸ್ತಾಗಿಲ್ಲ ಆಂಟಿ ನಿಮ್ಗೆ? ಇನ್ನ ಎಷ್ಟಿದೆ ಹೋಳ್ಗೆ? ಹಾ, ಊಟ ಎಲ್ಲ ಚೆನ್ನಾಗಿತ್ತು. ಹ್ಮ್ ಹ್ಮ್ ಸರಿ.
ಮಾಡಕ್ಕಾರ ಹೇಳ್ರಿ, ಅದಕ್ಕಾರ
ಏಯ್
ಆದ್ರೆ ನೀಡ್ಸ್ಗಳು. ಡಿ ಬಾಸ್ ಅಭಿಮಾನಿ ಆದ್ರೆ ಅನ್ನ ನೀಡ್ಸ್ಗಳು, ಅನ್ನ ಅನ್ನ ಹಾಕ್ಬೇಕು.
ಏ ಹಾಕ್ಬೇಕಂತ ಹಾಕ್ಬೇಕು.
ನೀನು ಡಿ ಬಾಸ್ ಅಭಿಮಾನಿ ಆಗಿದ್ರೆ ಇನ್ನೂ ಸ್ವಲ್ಪ ರೈಸ್ ಹಾಕಿಸ್ಕೊಂಡಿದ್ದಕ್ಕೆ ಪಾಪ ನೋಡಿಲ್ಲ, ಹೊಟ್ಟೆ ತುಂಬಿದ್ರು ಪಾಪ ಹಾಕಿಸ್ಕೊಂತಿದ್ದಾನೆ.
ಪಾಪ ಹುಡುಗ ಎಷ್ಟು ಕೆಲಸ ಮಾಡ್ತಿದ್ದಾನೆ ಇಲ್ಲಿ. ಇವಾಗ ಇವರೆಲ್ಲ ಹೊರಡಕ್ ರೆಡಿ ಆಗಿದ್ದಾರೆ ಇವಾಗ. ಅಷ್ಟೇ.
ಸಂಜೆ ಅಕ್ಕ ಬಾವ ಅಮ್ಮ ಅಪ್ಪ ಎಲ್ಲ ಊರಿಗೆ ಹೋದರು. ಆ್ಯಂಡ್ ನೆಕ್ಸ್ಟ್ ನಾವಿಲ್ಲಿ ದೇವಸ್ಥಾನ ಹತ್ರ ಬರ್ತಿದ್ದೀವಿ. ಸಿಡೆ ಇತ್ತು ಇಲ್ಲಿ, ನೋಡೋಕೆ ಹೋಗ್ತಿದ್ದೀವಿ. ಸಿಕ್ಕಾಪಟ್ಟೆ ರಶ್ ಇತ್ತು ನೋಡಿ, ಎಷ್ಟು ಟ್ರಾಫಿಕ್ ಜಾಮ್ ಆಗಿದೆ ಇಲ್ಲಿ. ಇದೆಲ್ಲ ನೋಡ್ಕೊಂಡು ಹೋಗೋಷ್ಟರಲ್ಲಿ ಮನೆಗೆ ರಾತ್ರಿ ತುಂಬ ಲೇಟಾಗಿ ಹೋಗಿತ್ತು. ನನಗೆ ವ್ಲಾಗ್ ಎಂಡ್ ಮಾಡೋದೇ ಮರ್ತೋಯ್ತು. So thank you for watching guys, bye.